ನಮಸ್ಕಾರ ಎಲ್ಲರಿಗೂ. shengaunde ಮಾಡಿದಾಗ ಕಲ್ಲು ರೀತಿ ಆಗ್ತಾವು, ಭಾಳ ಅಂದ್ರೆ ಭಾಳ ಗಟ್ಟಿ ಆಗ್ತಾವು, ತಿನ್ನೋಕ್ಕಾಗಂಗಿಲ್ಲ ಅಂದ್ರೆ ನಾನು ಮಾಡೋ ವಿಧಾನದೊಳಗೆ ಒಂದು ಸಲ ನೀವು shengaunde ಮಾಡಿದ್ರಂದ್ರೆ ಭಾಳ ಅಂದ್ರೆ ಭಾಳ ಸೂಪರಾಗಿ ಬರ್ತಾವ್ರಿ. ಬರ್ರಿ ಹಂಗಿದ್ರೆ ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ. ಇಲ್ಲೇ ನಾನು ಮೊದಲಿಗೆ 4 ಗ್ಲಾಸ್ ಆಗುವಷ್ಟು ಶೇಂಗಾ ತೊಗೊಂಡನ್ರಿ. ನೀವು ಯಾವ್ದಾರ ಒಂದು ಕಪ್ ಅಥವಾ ಗ್ಲಾಸ್ಲೆ ಅಳತಿ ಮಾಡಿ ತೊಗೊಳ್ರಿ. ಈಗ ನೋಡಿರಿ, ಇದನ್ನೆಲ್ಲನೂ ಮೊದಲಿಗೆ ಕ್ಲೀನ್ ಮಾಡ್ಕೊಳ್ಬೇಕಾಗ್ತೈತಿ. ನಾನೆಲ್ಲನೂ ಕ್ಲೀನ್ ಮಾಡಿ ತೊಗೊಂಡನ್ರಿ. ಈಗ ಇದನ್ನು ಒಂದು ಕಡಾಯಿ ಅಥವಾ ಒಂದು ತವಾದೊಳಗೆ ಹುರ್ಕೊಳ್ಬೇಕಾಗ್ತೈತೆ ರೀ. ಎಲ್ಲ ಒಮ್ಮೆ ಹಾಕಿ ಹುರ್ಕೊಳ್ಬೇಡ್ರಿ, ಸ್ವಲ್ಪ ಸ್ವಲ್ಪ ಹಾಕಿ ಹುರ್ಕೊಳ್ರಿ. ಎಲ್ಲ ಕಾಳು ಚಲೋ ತಂಗ ಹುರಿಬೇಕ್ರಿ, ಎಲ್ಲನೂ ಒಂದೇ ಸಮಾನ. ಜಾಸ್ತಿ ಒಮ್ಮೆ ಹಾಕಿದ್ರೆ ಹುರಿಯಾಕ ಸರಿ ಆಗಂಗಿಲ್ಲ ರೀ. ಈಗ ನೋಡಿರಿ, ನಾನು ಸ್ವಲ್ಪ ಶೇಂಗಾ ಹಾಕ್ಕೊಂಡು ಹುರಿಯಾತೇನೆ ರೀ. ಮೊದಲಿಗೆ ಒಂದು 2 ನಿಮಿಷ ಹೈ ಫ್ಲೇಮ್ ಒಳಗೆ ಇಡ್ರಿ, ಆಮೇಲೆ ಇದನ್ನು ಲೋ ಫ್ಲೇಮ್ ಒಳಗಿಟ್ಟು ಹುರಿಬೇಕಾಗ್ತೈತೆ ರೀ. ಹೈ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಟು ಹುರಿದ್ರೆ ಬರೀ ಮ್ಯಾಲೆ ಅಷ್ಟನ ಹುರಿತಾವ್ರಿ, ಒಳಗೆ ಶೇಂಗಾ ಪೂರ್ತಿ ಹುರಿದಿರಂಗಿಲ್ಲ ರೀ. ನೋಡಿರಿ, ಈ ರೀತಿ ನಾನು ಶೇಂಗಾನ ಎಲ್ಲನೂ ಹುರ್ಕೊಂಡು ಒಂದು ಪ್ಲೇಟ್ ಅಥವಾ ಪರಾತೊಳಗೆ ತಕ್ಕೊಳ್ಬೇಕಾಗ್ತೈತೆ ರೀ. ನಾ ಇಲ್ಲಿ ಮರದೊಳಗೆ ತಕ್ಕೊಳತ್ತೀನಿ. ಹಂಗೆ ಉಳ್ದಿರುವಂಥ ಶೇಂಗಾನು ನಾನು ಅದೇ ರೀತಿಯಾಗಿ ಸೇಮ್ ಹುರ್ಕೊಳತ್ತೀನಿ ರೀ. ಯಾರೆಲ್ಲ ಚಾನಲ್ನ ಹೊಸದಾಗಿ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಹಂಗೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ ಜೊತೆನೂ ಶೇರ್ ಮಾಡಿಕೊಡ್ರಿ, ಅವ್ರಿಗೂ ಉಂಡೆ ಮಾಡ್ಕೊಳಕ್ಕೆ ಈಸಿ ಆಗ್ತೈತೆ ರೀ. ಈಗ ನೋಡಿರಿ, ಇದೆಲ್ಲ ಪೂರ್ತಿ ತಣ್ಣಗಾಗ್ಬೇಕು ರೀ. ತಣ್ಣಗಾದ್ಮೇಲೆ ಇದನ್ನು ಶಿಪ್ಪಿ ತಕ್ಕೊಳ್ಬೇಕು ರೀ. ಈಗ ನೋಡಿರಿ, ನಾನೆಲ್ಲನೂ ಶಿಪ್ಪಿ ತೆಗೆದು ಈ ರೀತಿ ರೆಡಿ ಮಾಡ್ಕೊಂಡ್ರಿ. ನೀವು ಬೇಕಿದ್ರೆ ಪೂರ್ತಿ ಸಿಪ್ಪಿ ತಕ್ಕೊಳ್ಬೋದು, ಇಲ್ಲ ಅಂದ್ರೆ ಅರ್ಧಂಬರ್ಧ ತಕ್ಕೊಂಡ್ರೂ ನಡೀತೈತೆ ರೀ. ಈಗ ಮಿಕ್ಸಿ ಜಾರೊಳಗೆ ನಾನು ಶೇಂಗಾನ ಅರ್ಧ ಕ್ವಾಂಟಿಟಿ ಒಳಗೆ ಹಾಕ್ಕೊಂಡು ರುಬ್ಕೊಳತ್ತೇನೆ ರೀ. ನೀವು ಬೇಕಿದ್ರೆ ಇಡೀ ಕಾಳಿಂದನೇ ಮಾಡ್ಕೊಳ್ಬೋದು ರೀ, ಇಲ್ಲ ಅಂದ್ರೆ ನಾನಿಲ್ಲೇ ಅರ್ಧನ ಮಿಕ್ಸಿಗೆ ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೊಳತ್ತೇನೆ ರೀ. ಇನ್ನು ಅರ್ಧ ಕಾಳನ್ನ ಹಂಗೆ ಹಾಕ್ಕೊಳತ್ತೇನೆ ರೀ. ನೋಡಿರಿ, ಈ ರೀತಿಯಾಗಿ ತರಿ ತರಿಯಾಗಿ ನಾನು ಪಲ್ಸ್ ಮೋಡೊಳಗೆ ರುಬ್ಕೊಂಡು ಬಂದೇನೆ ರೀ. ಯಾಕಂದ್ರೆ ಇಡೀ ಕಾಳಿಂದ ಉಂಡೆ ಕಟ್ಟಬೇಕಾದ್ರೆ ಕೆಲವೊಂದು ಸಲ ಕಾಳು ಉದುರ್ತಾವ್ರಿ, ಅದ್ರ ಸಲುವಾಗಿ. ಈಗ ನೋಡಿರಿ, ಪಾಕ ಮಾಡ್ಕೊಳ್ಳೋಣ ಅಂತ ನಾನಿಲ್ಲೇ ಒಂದು ಕಡಾಯಿ ಇಟ್ಕೊಂಡೇನೆ. ಕಡಾಯಿ ಒಳಗೆ ಸೇಮ್ ಯಾವ ನಾವು ಶೇಂಗಾ ಯಾವ ಗ್ಲಾಸ್ಲೆ ಅಳತಿ ಮಾಡಿ ತೊಗೊಂಡಿದ್ವಲ್ಲ ರೀ, ಅದೇ ಗ್ಲಾಸ್ಲೆನ ಬೆಲ್ಲನೂ ಅಳತಿ ಮಾಡಿ ತೊಗೊಂಡೇನಿ ರೀ. 4 ಗ್ಲಾಸ್ ಶೇಂಗಾಕ್ಕೆ 4 ಗ್ಲಾಸ್ ಬೆಲ್ಲ ಹಾಕ್ಕೊಂಡೇನಿ ರೀ. ಈಗ ಇದಕ್ಕೆ ಒಂದು 2 ಟೇಬಲ್ ಸ್ಪೂನು ತುಪ್ಪ ಹಾಕ್ಕೊಳತ್ತೇನೆ ರೀ. ಕೆಲವೊಬ್ಬರು ನೀರನ್ನು ಹಾಕಿ ಮಾಡ್ತಾರೆ, ನಾ ಇಲ್ಲೇ ತುಪ್ಪ ಹಾಕೇನಿ ರೀ. ನೀವು ತುಪ್ಪ ಹಾಕಕ್ಕೆ ಇಷ್ಟ ಇಲ್ಲ ಅಂದ್ರೆ ಒಂದು 2 ಸ್ಪೂನು ನೀರು ಹಾಕ್ಕೊಂಡು ಬೆಲ್ಲ ಕರಗಿಸ್ಕೋಬೋದು ರೀ. ಮೊದಲಿಗೆ ಇಲ್ಲೇ ಜಸ್ಟ್ ಸ್ವಲ್ಪ ಹೈ ಫ್ಲೇಮ್ ಒಳಗಿಟ್ಟು ಆಮೇಲೆ ಇದು ಪೂರ್ತಿ ಕುದಿ ಬಂದಮೇಲೆ ರೀ ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ಇಟ್ಕೊಡ್ರಿ. ಪಾಕ ಹೆಂಗೆ ಚೆಕ್ ಮಾಡ್ಕೊಳ್ಳೋದಂದ್ರೆ ರೀ, ಪೂರ್ತಿ ಕುದಿ ಬಂದಮೇಲೆ ಇದನ್ನು ಒಂದು ಪ್ಲೇಟ್ ಒಳಗೆ ನೀರು ತೊಗೊಂಡು ಒಂದು 2-3 ಡ್ರಾಪ್ಸ್ ಈ ರೀತಿ ಹಾಕ್ರಿ. ಅದು ಪಾಕ ಒಂದು ಹತ್ರ ಕುಂತ್ರೆ ಪಾಕ ರೆಡಿ ಆಗೈತೆ ಅಂತ ಅರ್ಥ ರೀ. ನೀರೊಳಗೆ ಸ್ಪ್ರೆಡ್ ಆಗತ್ತಿತ್ತಂದ್ರೆ ಇನ್ನೂ ಆಗಿಲ್ಲ ಅಂತ ಅರ್ಥ ರೀ. ಈಗ ನೋಡಿರಿ, ಹಾಕಿರುವಂಥದ್ದು ಒಂದು ಹತ್ರ ಕುಂತೈತ್ರಿ. ಈ ರೀತಿ ಉಂಡೆ ಆಯ್ತಂದ್ರೆ ಪಾಕ ರೆಡಿ ಆಗೈತೆ ಅಂತ ಅರ್ಥ ರೀ. ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಹುರಿದಿರುವಂಥ ಬಿಳಿ ಎಳ್ಳು ಹಾಕೊಳತ್ತೇನೆ ರೀ, 1/4 ಕಪ್ ಆಗೋಷ್ಟು. ಹಂಗೆ ಶೇಂಗಾ ಇಟ್ಟಿದ್ನಲ್ರಿ, ಅದನ್ನು ಹಾಕ್ಕೊಳತ್ತೀನಿ. ಇವಾಗ ರುಬ್ಬಿರೋ ಅಂಥದ್ದು ಶೇಂಗಾ ಪೌಡ್ರ್ ಹಾಕ್ಕೊಳತ್ತೇನೆ ರೀ. ಈಗ ಜಸ್ಟ್ ಫಟಾಫಟ್ ಅಂತಿದ್ನ ಮಿಕ್ಸ್ ಮಾಡ್ಕೊಳ್ಬೇಕ್ರಿ.
ಜಾಸ್ತಿ ಪಾಕ ಮಾಡಿದ್ರೆ ಉಂಡೆ ಕಲ್ಲು ರೀತಿಯಾಗಿ ಬರ್ತಾವ್ರಿ, ಹಲ್ಲಲ್ಲೇ ಕಡ್ಯಾಕಂತೂ ಬರಂಗಿಲ್ಲ ರೀ, ಅಷ್ಟು ಗಟ್ಟಿಯಾಗಿ ಬರ್ತಾವೆ ಉಂಡೆ. ಈಗ ನೋಡ್ರಿ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಕೊಂಡು ಇದನ್ನು ಕೆಳಗಿಳಿಸ್ಕೊಳತ್ತೀನಿ. ಪಟಾಪಟ ಮಿಕ್ಸ್ ಮಾಡ್ಕೊಂಡ್ರೆ ಬೆಲ್ಲ ಶೇಂಗಾ ಎಲ್ಲನೂ ಇವನಾಗಿ ಮಿಕ್ಸ್ ಆಗ್ತೈತೆ ರೀ. ನೋಡ್ತಿರ್ಬೋದು ರೀ ಎಷ್ಟು ಬೇಗ ಗಟ್ಟಿಯಾಗಕ್ಕೆ ಸ್ಟಾರ್ಟ್ ಆಗ್ತೈತೆ ಅಂಥೇಳಿ. ಸ್ವಲ್ಪ ಸ್ವಲ್ಪ ಕೈಯಿಂದ ಮುಟ್ಟಾಕ ಬಿಸಿ ಇದ್ರೆ ಸಾಕ್ರಿ. ಆವಾಗ ನಾವು ಇದನ್ನ ಫಟಾಫಟ್ ಅಂಥೇಳಿ ಉಂಡೆ ಕಟ್ಕೊಳ್ಬೇಕ್ರಿ. ಸ್ವಲ್ಪ ಸ್ವಲ್ಪ ತುಪ್ಪ ಕೈಗಿನ ಹಚ್ಕೊಂಡ್ಬಿಟ್ಟು ಇದನ್ನ ನಮ್ಗೆ ಯಾವ ಶೇಪ್ ಬೇಕಲ್ರಿ, ಅಂದ್ರೆ ಯಾವ ಸೈಜ್ ಒಳಗೆ ಬೇಕಲ್ರಿ ಆ ಸೈಜ್ ಒಳಗೆ ಉಂಡೆ ಕಟ್ಕೊಳ್ಬೇಕ್ರಿ. ಈಗ ನೋಡಿರಿ ನಾನು ಮೊದಲಿಗೆ ಒಂದು ದೊಡ್ಡ ಸೈಜ್ ಒಳಗೆ ಕಟ್ಟೇನಿ. ಈಗ ಏನೈತಲ್ರಿ ನಮ್ಗೆ ಮೀಡಿಯಮ್ ಸೈಜ್ ಒಳಗೆ ಉಂಡಿನ ಕಟ್ಕೊಳತ್ತೇನೆ ರೀ. ಈಗ ನೋಡಿರಿ ಈ ರೀತಿಯಾಗಿ ಉಂಡೆ ಕಟ್ಕೊಳತ್ತೇನೆ. ಭಾಳ ಅಂದ್ರೆ ಭಾಳ ಈಸಿ ಐತ್ರಿ. ಜಸ್ಟ್ ನೀವು ಬೆಲ್ಲದ ಪಾಕ ಮಾಡ್ಬೇಕಂದ್ರೆ ಸ್ವಲ್ಪ ಲಕ್ಷ್ಯ ಇಟ್ಕೊಂಡು ಪಾಕ ಮಾಡಿದ್ರೆ ಸಾಕ್ರಿ, ಸಾಫ್ಟಾಗಿರುವಂಥ ಶೇಂಗಾ ಉಂಡೆ ರೆಡಿ ಆಗ್ತಾವ್ರಿ. ಬೆಲ್ಲದ ಪಾಕ ಮಾಡಬೇಕಾದ್ರೆ ಒಂದೆಳೆ ಬಂದ್ರೆ ಸಾಕ್ರಿ, ಅದಕ್ಕಿಂತ ಜಾಸ್ತಿ ಬಂತಂದ್ರೆ ಉಂಡೆ ಗ್ಯಾರಂಟಿ ಗಟ್ಟಿ ಆಗ್ತಾವ್ರಿ. ಈಗ ನೋಡಿರಿ ಇಷ್ಟು ಉಂಡೆ ಕಟ್ಟಿದ ಮೇಲೆ ಇದೇನೈತಲ್ರಿ ಶೇಂಗಾ ಪೌಡ್ರ್ ಹಾಕಿರ್ತೇವಲ್ರಿ ಬೆಲ್ಲದೊಳಗೆ, ಅದು ತಣ್ಣಗಾದಂಗೆ ಉಂಡೆ ಕಟ್ಟಕ್ಕೆ ಬರಂಗಿಲ್ಲ ರೀ. ಈ ರೀತಿ ಉದ್ರ ಉದ್ರಾಗಿರ್ತೈತಿ. ಅವಾಗ ಏನೈತಲ್ರಿ ಮತ್ತು ಇದನ್ನು ಜಸ್ಟ್ ಗ್ಯಾಸ್ ಮೇಲೆ ಇಟ್ಟು ಸ್ವಲ್ಪ ಹೊತ್ತು ಬಿಸಿ ಮಾಡಿಕೊಡ್ರಿ, ಲೋ ಫ್ಲೇಮ್ ಒಳಗೆ ಅಥವಾ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು. ಈಗ ನೋಡಿರಿ ಬಿಸಿ ಆದಂಗೆ ಎಲ್ಲನೂ ಪೂರ್ತಿಯಾಗಿ ಮತ್ತು ಕಡಾಯಿ ಎಲ್ಲ ಈ ರೀತಿ ಬಿಟ್ಟು ಬರ್ತೈತೆ ರೀ. ಈಗ ಮತ್ತು ಸ್ವಲ್ಪ ಇದು ನಮಗೆ ಮುಟ್ಟಾಕ ಈಸಿ ಆಗ್ಬೇಕು ರೀ. ಅವಾಗ ಈ ರೀತಿ ಉಂಡಿನ ರೆಡಿ ಮಾಡಿಕೊಡ್ರಿ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬರ್ತಾವೆ ರೀ ಈ ವಿಧಾನದೊಳಗೆ ಮಾಡ್ಕೊಂಡ್ರೆ. ನೀವು ಸಹಿತ ಈ ಸಲ ಹಬ್ಬಕ್ಕೆ ಶೇಂಗಾ ಉಂಡಿನ ಈ ವಿಧಾನದೊಳಗೆ ಟ್ರೈ ಮಾಡಿರಿ ಅಂತ ಹೇಳ್ತೇನೆ ರೀ. ಭಾಳ ಅಂದ್ರೆ ಭಾಳ ಸೂಪರಾಗಿ ಬರ್ತಾವೆ ರೀ. ಮತ್ತು ನೀವು ಮಾಡ್ಬೇಕಂದ್ರೆ ಇದೇ ವಿಧಾನದೊಳಗೆ ಮಾಡ್ತೀರಿ, ಅಷ್ಟು ಟೇಸ್ಟಿಯಾಗಿ ಬರ್ತಾವೆ ರೀ. ನಿಮಗೂ ಈ ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ ರೀ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಮತ್ತು ಸಿಗ್ತೀನಂತ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ ಎಲ್ಲರಿಗೂ thank you so much for watching.